ಯಾವುದೇ ಮಗು ಜನಿಸಿದ ಹತ್ತು ಅಥವಾ ಹನ್ನೊಂದು ತಿಂಗಳ ನಂತರವಷ್ಟೇ ತನ್ನ ತೊದಲು ನುಡಿಗಳನ್ನಾಡುತ್ತದೆ. ಆದರೆ ಇಲ್ಲೊಂದು ಮಗುವಿದೆ, ಕೇವಲ ನಾಲ್ಕು ತಿಂಗಳ ಕೂಸು, ಆಗಲೇ ತೊದಲು ನುಡಿಗಳು ಹೊರಬರುತ್ತಿದೆ. ಇದು ಆಶ್ಚರ್ಯವಾದರೂ ಸತ್ಯ.
ಬೇಕಾ ಬೇಕಾ?
ಸಾಂಸ್ಕೃತಿಕ ನಗರಿ ಮೈಸೂರಿನ ಶ್ರೀರಾಂಪುರದ ಪರಸಯ್ಯನ ಹುಂಡಿಯ ರಮ್ಯಾ ಮತ್ತು ನಂದೀಶ್ ದಂಪತಿಗೆ ಜನಿಸಿರುವ ಈ ಗಂಡು ಮಗು ಇಂತಹ ವಿಸ್ಮಯಕ್ಕೆ ಕಾರಣವಾಗಿದೆ.
ಬೇಕಾ ಬೇಕಾ?
ಈ ಮಗು ತನ್ನ ತಾಯಿಯೊಂದಿಗೆ ನಿರಂತರ ಸಂವಹನದಲ್ಲಿದೆ. ತಾಯಿ ಹೇಳುವ ಪ್ರತಿ ಶಬ್ದವನ್ನು ಈ ಹಸುಳೆ ಗ್ರಹಿಸುತ್ತಿದೆ. ತಾಯಿ ಯಾವುದೇ ಒಂದು ಪದವನ್ನು ಹತ್ತಾರು ಬಾರಿ ಹೇಳಿದರೆ ಸಾಕು, ಮಗು ಅದನ್ನೇ ಅನುಕರಿಸುತ್ತದೆ. ತಾಯಿ ಬೇಕಾ ಎಂದು ಆ ಮಗುವನ್ನ ಕೇಳಿದರೆ ಸಾಕು, ಮಗು ತನ್ನ ಸಣ್ಣ ಧ್ವನಿಯಲ್ಲಿ ಬೇಕು ಅಂತ ಹೇಳುತ್ತದೆ. ಇನ್ನು ತಾಯಿ ರಮ್ಯಾಗೆ ಮನೆಯಲ್ಲಿ ಬುಡ್ಕಿ ಅಂತ ಅಡ್ಡ ಹೆಸರು ಕರೀತಾರೆ. ಮಗು ಕೆಲವು ಸಲ ಬುಡ್ಕಿ ಅಂತಾನೆ ತಾಯಿಯನ್ನ ಕರೆಯುತ್ತದೆ. ಇನ್ನು ಅಕ್ಕ, ರಮ್ಯಾ, ನಾನು ಗೊತ್ತಿಲ್ಲ ಹೀಗೆ ಅನೇಕ ಪದಗಳನ್ನು ನಾಲ್ಕು ತಿಂಗಳ ಕೂಸು ಹೇಳುತ್ತದೆ. ಇವೆಲ್ಲ ಮನೆಯವರ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಮಗು ತಾಯಿಯ ಸಂವೇದನೆಗಳಿಗೆ ಸ್ಪಂದಿಸಿ ಒಂದೊಂದೇ ಪದಗಳನ್ನು ಉಚ್ಚರಿಸುವ ಮೂಲಕ ವೈದ್ಯ ಲೋಕಕ್ಕೆ ಸವಾಲಾಗಿದೆ. Sushmita, Jtv news.